ಹಳ್ಳಿ ಕಡೆ ಮಾತ್ರ ಈ ಹಬ್ಬನ ತುಂಬಾ ಸೆಲೆಬ್ರೇಟ್ ಮಾಡ್ತಾರೆ. ಯಾವ ಹಬ್ಬ ಅಂತ
ನಮೋ ನಮೋ.
ಈಗ 8:45 ಟೈಮು. ಇಲ್ಲಿ ವಿಪರೀತ ಮಳೆ ಇರೋದ್ರಿಂದ ಬೆಳಗಿಂದನೇ ಕರೆಂಟ್ ತೆಗೆದಿದ್ರು. ನಮಸ್ತೆ ವೀಕ್ಷಕರೇ, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಸಂಜೆ 5:30ಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ನಮ್ಮ ಮನೇಲಿ ಇವತ್ತೊಂದು ಚಿಕ್ಕದಾಗಿ ಒಂದು ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ಯಾವ ಹಬ್ಬ ಅಂತ ಹೇಳಿದರೆ, ಈಗ ಆಲ್ರೆಡಿ ಶ್ರಾವಣ ಬರ್ತಾ ಇದೆ. ನೆಕ್ಸ್ಟ್ ಅಮಾವಾಸ್ಯೆ ಬಂದರೆ ಶ್ರಾವಣ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ಶ್ರಾವಣಕ್ಕಿಂತ ಮುಂಚೆನೇ ಆಷಾಢ ಮಾಸದಲ್ಲಿ ಕೆಲವೊಂದು ಹಬ್ಬಗಳನ್ನು ಕೆಲವೊಂದು ಕಡೆ ಸೆಲೆಬ್ರೇಟ್ ಮಾಡ್ತಾರೆ. ಅದರಲ್ಲಿ ವರಮಹಾಲಕ್ಷ್ಮಿ ಅಂತ ಆಲ್ಮೋಸ್ಟ್ ಆಲ್ ಎಲ್ಲ ಕಡೆಯೂ ಸೆಲೆಬ್ರೇಟ್ ಮಾಡ್ತಾರೆ. ಆದರೆ ಗೊತ್ತಿರುತ್ತೆ, ಬಟ್ ಹಳ್ಳಿ ಕಡೆ ಮಾತ್ರ ಈ ಹಬ್ಬನ ತುಂಬಾ ಸೆಲೆಬ್ರೇಟ್ ಮಾಡ್ತಾರೆ. ಯಾವ ಹಬ್ಬ ಅಂತ ಹೇಳಿದರೆ ajji habba ಅಂತ ಹೇಳ್ಬಿಟ್ಟು. ಏನಿದು ajji habba? ajji habba ಅಂದರೆ ಮಕ್ಕಳಿರೋ ಮನೆಯಲ್ಲಿ ಕಂಪಲ್ಸರಿ ಸೆಲೆಬ್ರೇಟ್ ಮಾಡ್ತಾರೆ ಫ್ರೆಂಡ್ಸ್. ಹಿಂದಿನ ಕಾಲದಿಂದನೂ ಆಚರಣೆ ಮಾಡ್ಕೊತಾನೆ ಬಂದಿದ್ದಾರೆ. ನಮ್ಮ ಮನೇಲೂ ಕೂಡ ಮಕ್ಕಳಿರೋದ್ರಿಂದ ನಾವು ಈ ಹಬ್ಬನ ಪ್ರತಿ ವರ್ಷವೂ ಸೆಲೆಬ್ರೇಟ್ ಮಾಡ್ತೀವಿ. ನಾವು ಯಾಕೆ ಸೆಲೆಬ್ರೇಟ್ ಮಾಡ್ತೀವಿ, ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈಗ ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೆಲ ಎಲ್ಲ ಒರೆಸ್ಕೊಂಡಿದ್ದೆ ನಾನು, ಬಟ್ ಕೇಲ್ ಕುಂದ್ರಿಸ್ತಾವಲ್ಲ ಅದಕ್ಕಂತ ಅದಿಷ್ಟು ಒರೆಸ್ಕೊಂಡು ಆ ಕೇಲ್ನ ಬರೀ ನೆಲದ ಮೇಲೆ ಇಡೋಂಗಿಲ್ಲ, ಹಾಗಾಗಿ ಸ್ವಲ್ಪ ಅಕ್ಕಿ ಹಾಕ್ಬಿಟ್ಟು ನಾನು ಕೇಲ್ ರೆಡಿ ಮಾಡ್ತಿದ್ದೀನಿ. ಕೇಲ್ ಅಂದರೆ ಏನಂದರೆ ಸಣ್ಣದೊಂದು ಕುಡ್ಕೆ ಕೊಡ್ತಾರೆ ಅಲ್ಲಿ ಸಂತೆಗಳ ಹೊರಗಡೆ ಎಲ್ಲ ಸಿಗುತ್ತೆ. ನಾನು ಸಂತೆಲಿ ತೊಗೊಂಬಂದಿದ್ದೆ. ಅಮ್ಮನ ಕುಡ್ಕೆ ಕೊಡ್ರಿ ಅಂದರೆ ಕೊಡ್ತಾರೆ, ಅಥವಾ ಅಜ್ಜಿ ಕುಡ್ಕೆ ಕೊಡ್ರಿ ಅಂದರೆ ಕೊಡ್ತಾರೆ. ಈ ಟೈಮಲ್ಲಿ ಸಿಗುತ್ತೆ ಅಲ್ಲೆಲ್ಲ. ಅದಕ್ಕೆ ನಾನು ಈಗ ಅದ್ರ ಪುಟಾಣಿ ಬಳೆಗಳು ಕೊಟ್ಟಿದ್ದರು ಚಿಕ್ಕವು ಬಳೆ ಮತ್ತು ಊದಿಕಡ್ಡಿ ಅಲ್ಲೇ ಇರ್ತತೆ, ಅದರೊಳಗಡೆ ಹಾಕ್ಬಿಟ್ಟು ಬೇವಿನ ಕಡ್ಡಿ ಇಟ್ಟು ಸ್ವಲ್ಪ ನೀರು ಹಾಕಿ ಅರಿಶಿನ ಕುಂಕುಮ ಹಾಕ್ಬಿಟ್ಟು ಅದನ್ನು ಅದರ ಮೇಲ್ಗಡೆ ಅಕ್ಕಿ ಮೇಲೆ ಇಟ್ಟು ನೆಕ್ಸ್ಟು ಹೂವೆಲ್ಲ ಇಟ್ಟು ಕುಂಕುಮ ಎಲ್ಲ ಹಚ್ಬಿಟ್ಟು ದೀಪ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೆ ನಾನು. ಬತ್ತಿ ಮತ್ತು ಎಣ್ಣೆ ಹಾಕ್ಬಿಟ್ಟು ಅವನ್ನಿಟ್ಟು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿನಿ. ಪೂಜೆ ಆಯಿತು, ದೀಪ ಹಚ್ಚಿದೆ ಫ್ರೆಂಡ್ಸ್. ಇಷ್ಟೇ ಸಿಂಪಲಾಗೆ ಮಾಡ್ಬೋದು ಮನೆಯಲ್ಲಿ. ನಾನು ಪೂಜೆ ಮಾಡಬೇಕಾದ್ರೆ ನಮ್ಮ ಇಬ್ಬರ ಮಕ್ಕಳು ಇಲ್ಲೇ ಇದ್ದರು. ನಮ್ಮ ದೊಡ್ಡವನು ಮಂತ್ರ ಹೇಳ್ತೀನಿ ಅಂತ ಹೇಳ್ತಾ ಇದ್ದಾನೆ ನೋಡಿ.
ನೋಡದ ಬಂದಿದ ಮಾತೆ ದೇವೆಯ ಸೀತೆ ಮಾರದು ಕಣ್ಣಿಗೆ ಮಿಟ್ಟಳದ ಹುದೆ ಮಾರನ ಸೀವೆ ದೇವನತ ಮಾಡೋ ನೋಡಿ ಕನ್ನಡ ಸೀತೆಯ madi nodi ಹನುಮಂತನ ಜಯಸಿ ನೋಡು. ಓಯ್ ದೇವ್ರ ಸೊನ್ನೆ ಇಟ್ಕೊಂಡಿ ನೋಡು ಆಂಜನೇಯ ಹನುಮಂತ.
ಕಾಣಿದ ಕಲ್ಯಾಣಿ ನೋಡ ಮಾಡಿ ನನ್ನ ಬಾಡಿಗೆ ಸೇವೆ ನಾನು ಮಾಡಿ.
ಸರಿ ಅಮ್ಮ. ಕೇಳಿದ್ರಲ್ಲ ಫ್ರೆಂಡ್ಸ್ ಯಾವ ಥರ ಹೇಳ್ದ ಅಂತ ಹೇಳ್ಬಿಟ್ಟು, ಅಂದರೆ ಮಂತ್ರ ಅಲ್ಲ ಅವನು ಹೇಳಿದ್ದು, ಬಟ್ ಅವನಿಗೆ ಏನು ಅನಿಸುತ್ತೋ ಅದನ್ನು ಹೇಳ್ದ. ಪೂಜೆ ಮಾಡ್ತಿದ್ನಲ್ಲ, ಇರಲಿ ಬಿಡು ಅವ್ನಿಗೆ ಖುಷಿ ಅಲ್ಲ ಹೇಳಿ ಅಂತೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಏನೋ ಒಂಥರ ಕಾಮಿಡಿಯಾಗಿತ್ತು, ನನಗೂ ನಗು ಬರ್ತಾಯಿತ್ತು ಪೂಜೆ ಮಾಡಬೇಕಾದ್ರೆ. ಈಗ ಪೂಜೆಗೆಲ್ಲ ನಾನು ರೆಡಿ ಮಾಡ್ಕೊಂಡು ದೀಪ ಹಚ್ಚಿದ್ದಾಯ್ತಲ್ಲ, ಎಡೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈಗ ಹೋಳಿಗೆ ಊಟನೇ ಕೊಡಬೇಕು ಫ್ರೆಂಡ್ಸ್ ಇದಕ್ಕೆ, ಅಜ್ಜಿ ಹಬ್ಬಕ್ಕೆ. ನಾನು ಬೇಳೆ ಹೋಳಿಗೆ ಮಾಡಿದ್ದೆ, ಅದನ್ನೇ ಎಡೆ ಕೊಟ್ಟಿದ್ದೀನಿ. ನಾವು ಏನು ಮಾಡ್ತೀವಲ್ಲ ಮನೆಯಲ್ಲಿ ಅದನ್ನೇ ಫಸ್ಟ್ ಎಡೆ ಕೊಟ್ಬಿಟ್ಟು, ಮನೆಯಲ್ಲಿ ನಾವು ಅಜ್ಜಿ ಹಬ್ಬ ಮಾಡ್ತಿದ್ದೀವಿ ಅಂದರೆ ಬೆಳಗ್ಗೆನೇ ಪೂಜೆ ಮಾಡ್ಕೋಬೇಕು. ಸಂಜೆ ಟೈಮಲ್ಲಿ ಬರೀ ನಮ್ಮ ಮನೆ ದೇವ್ರು ಏನಿರುತ್ತಲ್ಲ ನಾವು ಪೂಜೆ ಮಾಡ್ತೀವಲ್ಲ ಆ ದೇವ್ರುಗಳಿಗೆಲ್ಲ ಏನು ಪೂಜೆ ಮಾಡೋಂಗಿಲ್ಲ. ಬರೀ ಅಜ್ಜಿ ಮಾತ್ರ ಕೇಲಿರುತ್ತಲ್ಲ ಅದಕ್ಕೆ ಮಾತ್ರ ಪೂಜೆ ಮಾಡಿ ಅದಕ್ಕೆ ಮಾತ್ರ ಎಡೆ ಕೊಡಬೇಕು. ಇದೇ ಈ ಹಬ್ಬದ ವಿಶೇಷತೆ. ಹಾಗಾಗಿ ನಾನು ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿದ್ದೆ. ನಾನು ದೇವರಿಂದ ನಮ್ಮ ಮನೆ ದೇವ್ರು ಏನಿರುತ್ತಲ್ಲ ಅದಕ್ಕೇನು ಎಡೆ ಕೊಟ್ಟಿಲ್ಲ. ಈಗ ಅಜ್ಜಿ ಕೇಲಿಗೆ ಅಷ್ಟೇ ಪೂಜೆ ಮಾಡಿಬಿಟ್ಟು ಅದಕ್ಕಷ್ಟೇ ಎಡೆ ಕೊಡ್ತೀವಿ ಈ ಹಬ್ಬದಲ್ಲಿ. ಇನ್ನು ಈ ಹಬ್ಬ ಯಾಕೆ ಮಾಡ್ತಾರೆ ಅಂತ ಹೇಳಿದರೆ, ಹಿಂದಿನ ಕಾಲದಲ್ಲೆಲ್ಲ ತುಂಬ ಚಿಕ್ಕ ಮಕ್ಳು ಇರ್ತಿದ್ರಲ್ಲ, ಅವರಿಗೆಲ್ಲ ಸಿಡುಬು ದಡಾರ ಅಂತ ಬರುತ್ತೆ. ಆ ಥರ ಆದಾಗ ಹಿಂದಿನ ಕಾಲದಿಂದ ನಡ್ಕೊತ ಬಂದಿದ್ದಾರೆ. ಅಂದರೆ ಅಮ್ಮ ಶಾಂತಿ ಆಗ್ತಾಳೆ ಅಂತೇಳ್ಬಿಟ್ಟು ಮನೆಯಲ್ಲಿ ಚಿಕ್ಕದಾಗಿ ಸ್ವಚ್ಛ ಎಲ್ಲ ಮಾಡಿಕೊಂಡು, ಮನೆ ಸ್ವಚ್ಛ ಮಾಡಿಕೊಂಡು ಸ್ವೀಟ್ ಮಾಡಿಬಿಟ್ಟು ಆ ದೇವರಿಗೆ ಎಡೆ ಹಾಕ್ತಾರೆ. ಅದನ್ನೇ ನಾವು ಅಜ್ಜಿ ಹಬ್ಬ ಅಂತೇಳ್ಬಿಟ್ಟು ಕರಿತೀವಿ. ಪ್ರತಿಯೊಬ್ಬರು ಮನೇಲೂ ಮಕ್ಕಳಿದ್ರೆ ಇದನ್ನು ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಆಷಾಢ ಮಾಸದಲ್ಲಿ 4 ವಾರ ಬರುತ್ತಲ್ಲ, 4 ವಾರದಲ್ಲಿ ನಮಗೆ ಯಾವಾಗ ಬೇಕಾದರೂ ಮಾಡ್ಬೋದು. ಅಂದರೆ ಶುಕ್ರವಾರನೇ ಎಡೆ ಹಾಕ್ಬೋದು, ಎಡೆ ಹಾಕೋದು. ಈಗ ನಮ್ಮ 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 ಹುಡುಗರು ಬಂದರು, ಅವ್ರಿಗೂ ಕೈಕಾಲು ಮುಖ ತೊಳೆಸಿ ಅವರು ನೋಡ್ರಿ ಊದಿ ಕಡ್ಡಿ ಹಚ್ತಾ ಇದ್ದಾರೆ. ಅಂದರೆ ಮಕ್ಕಳೇ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಫಸ್ಟ್ ಅವರಿಗೆ ಕೊಟ್ಟಿದ್ದೆ. ನಮ್ಮ ಚಿಕ್ಕವನು ನಾನು ಗಂಟೆ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವನು ಇದು ಮಾಡ್ತಿದ್ದ. ಜೆನ್ಕೋ ಎದ್ದಾಳ ಮೇಲೆ ಸಮೃದ್ಧ ಜೆನ್ಕೋ ಸರಿ ಮುಟ್ಟಬಾರ್ದ, ಅವನಿಗೆ ಗೊತ್ತಾಗಲ್ಲ, ಅವ್ನು ಮುಟ್ತಾನೆ, ನೀನು ಹಂಗೆ ಮಾಡ್ತೀಯಲ್ಲ. ಏಯ್. ಈಗ ಮಕ್ಕಳು ಪೂಜೆ ಮಾಡಿದಾದಮೇಲೆ ನಮ್ಮ ಅತ್ತೆಯವ್ರು ಬಂದರು. ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ. ಅವ್ರದ್ದು ಪೂಜೆ ಆದಮೇಲೆ ನೆಕ್ಸ್ಟು
ಅಲ್ಲ.
ಈಗ ನಮ್ಮ ಮಾವ ಅವ್ರನ್ನ ಕರೆದ್ವಿ. ನಮ್ಮ ಮಾವ ಅವರು ಬಂದು ಪೂಜೆ ಮಾಡ್ತಿದ್ದಾರೆ. ಈಗ ಕೇಲ್ನ ಗಂಡು ಮಕ್ಕಳೇ ತಗೊಂಡೋಗಿ ಇಡಬೇಕು. ಸ್ವಲ್ಪ ಊರಿಂದ ಹೊರಗಡೆ ಇರುತ್ತಲ್ಲ ಬನ್ನಿ ಮರ, ಅಲ್ಲಿ ಇಟ್ಬರ್ತಾರೆ. ಅವಷ್ಟು ನಾವೇನು ಎಡೆ ಹಾಕಿರ್ತೀವಲ್ಲ ಅದು, ಮತ್ತು ನಾನೇನು ಕೇಲ್ ಇಟ್ಟಿರ್ತೀನಲ್ಲ ಕುಡುಕಿ, ಚಿಕ್ಕದಾಗಿ ಅಮ್ಮನ ಕುಡುಕಿ, ಅದನ್ನು ಅದರೊಳಗಡೆ ಹಾಕಿ ಬಾಳೆಹಣ್ಣು, ಈ ಪೂಜೆಗೆ ನಾವು ತೆಂಗಿನಕಾಯಿ ಒಡೆಯಲ್ಲ ಫ್ರೆಂಡ್ಸ್, ಬಾಳೆಹಣ್ಣು ಅಷ್ಟೇ ಇಡಬೇಕು. ಅದನ್ನು ಅಷ್ಟು ಅದರಲ್ಲಿ ಇಟ್ಬಿಟ್ಟು ಬಾಳೆ ಎಲೆಯಲ್ಲಿ ಅದನ್ನು ನೀಟ್ ಮಾಡಿಬಿಟ್ಟು ಕೊಡ್ತಾಯಿದ್ದೀನಿ. ನಮ್ಮ ಮಾವನ ಕೈಲಿ ಕೊಟ್ಟಮೇಲೆ ಅವರು ಇಸ್ಕೊಂಡು ಈಗ ಅದನ್ನು ತಗೊಂಡು ಹೋಗ್ತಾರೆ. ತಗೊಂಡು ಹೋಗ್ಬೇಕಾದ್ರೆ ನಾವೀಗ ಒಂದು ಚೊಂಬಲ್ಲಿ ನೀರಲ್ಲಿ ಈ ಥರ ನಮ್ಮ ಮನೆ ಎಲ್ಲಿರುತ್ತಲ್ಲ ಅಲ್ಲಿವರೆಗೂ ಸ್ವಲ್ಪ ಹಿಂಗೆ ಹಾಕಬೇಕು. ಈ ಥರ ಅವ್ರು ಮುಂದಕ್ಕೆ ಹೋಗ್ತಾರೆ, ಹೋದ್ಮೇಲೆ ಅವ್ರು ತಗೊಂಡೋಗಿ ಇಟ್ಟು ಬರ್ತಾರೆ. ಈಗ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಬೇಳೆ ಕರಿಗಡುಬು ಮಾಡಿದ್ದೆ, ಮತ್ತು ಬಟಾಣಿ ಕಾಳು ಕಡಲೆಕಾಳು ಪಲ್ಯ, ಮತ್ತು ಪೂರಿ ಚಕ್ಲಿ, ಮತ್ತು ಕಟ್ಟಿನ ಸಾಂಬಾರು ಮಾಡಿದ್ದೆ ಫ್ರೆಂಡ್ಸ್. ಅನ್ನ ಮತ್ತು ಸಾಂಬಾರು ಇದಿಷ್ಟು ಹಬ್ಬಕ್ಕೆ ಮಾಡಿದ್ದು ಇವತ್ತು ಊಟ. ಮತ್ತೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಪೂಜೆ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸಿದ್ದೀನಿ ನಾನು, ಯಾವ ಥರ ಮಾಡ್ತೀನಿ ಮನೇಲಿ ಅಂತ ಹೇಳ್ಬಿಟ್ಟು. ಈಗ ಅದೇನು ನಾವು ಪೂಜೆ ಮಾಡ್ತೀವಲ್ಲ ಅದು ಕೇಲಿರುತ್ತಲ್ಲ, ಅದನ್ನು ಬನ್ನಿ ಕಟ್ಟೆ ಅಂತ ಬರುತ್ತೆ, ಅಂದರೆ ಬನ್ನಿ ಮರ ಇರುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ತಗೊಂಡೋಗಿ ಇಡಬೇಕು. ನಮ್ಮ ಮಾವವ್ರು ತಗೊಂಡೋಗಿ ಇಟ್ಟು ಬಂದಿದ್ದಾರೆ. ಈಗ ನೆಕ್ಸ್ಟ್ ಊಟ ಮಾಡೋದಷ್ಟೇ. ಸಂಜೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಈಗ ಅಲ್ಲೇ ಆಲ್ರೆಡಿ ರಾತ್ರಿ ಆಗಿದೆ. ಈಗ 8:45 ಟೈಮು. ಇಲ್ಲಿ ವಿಪರೀತ ಮಳೆ ಇರೋದ್ರಿಂದ ಬೆಳಗಿಂದನೇ ಕರೆಂಟ್ ತೆಗೆದಿದ್ರು. ವಿಡಿಯೋ ಕಂಟಿನ್ಯೂ ಮಾಡೋಣ ಅಂದರೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಈಗ ಮತ್ತೆ ಸ್ಟಾರ್ಟ್ ಮಾಡಿದೆ, ಎಂಡ್ ಕೊಡಲಿಲ್ಲ ಅಂದರೆ ಸರಿಯಾಗಲ್ಲ ಅಂತೇಳ್ಬಿಟ್ಟು. ಈಗ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಬಾಳೆ ಎಲೆಯಲ್ಲಿ ಊಟನೂ ಬಡಿಸ್ಕೊಂಡಿದ್ದೀವಿ, ಊಟ ಮಾಡಬೇಕಷ್ಟೇ. ಇದನ್ನೊಂದು ಫಿನಿಶಿಂಗ್ ಕೊಟ್ಬಿಟ್ಟು ಆಮೇಲೆ ಊಟ ಮಾಡೋಣ ಅಂತೇಳ್ಬಿಟ್ಟು ಮತ್ತೆ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಇಷ್ಟೇ ಫ್ರೆಂಡ್ಸ್, ಯಾವ ಥರ ಹಬ್ಬ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ನೀವೆಲ್ಲ ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ.
ಇರೋದು ಒಂದೇ ಬಾಳೆ ಎಲೆ ಫ್ರೆಂಡ್ಸ್, ಹಾಗಾಗಿ ಒಂದೇ ಬಾಳೆ ಎಲೆಯಲ್ಲಿ ಊಟ ಮಾಡ್ತೀವಿ. ಸೊ ಗಂಡ ಹೆಂಡ್ತಿ ಒಂದೇ ಬಾಳೆಯಲ್ಲಿ ಊಟ ಮಾಡಿ ತುಂಬಾ ದಿವಸ ಆಯಿತು. ಈ ಬ್ಲಾಗೋಸ್ಕರನೋ ಏನೋ ಗೊತ್ತಿಲ್ಲ, ನನ್ನ ಅದೃಷ್ಟ ಒಂದೇ ಬಾಳೆ ಎಲೆಯಲ್ಲಿ ಊಟ ಮಾಡ್ತಿದ್ದೀವಿ. ನಾವು ಊಟ ಮಾಡ್ತೀವಿ, ನೀವು ಊಟ ಮಾಡಿ. ಎಲ್ಲರಿಗೂ good night. Good night.
Good night friends.